ಭಾರತದ ಇತಿಹಾಸದಲ್ಲಿ ಮೌರ್ಯ ಸಾಮ್ರಾಜ್ಯ ಒಂದು ಮರೆಯಲಾಗದಂಥ ಒಂದು ಇತಿಹಾಸವನ್ನು ಸೃಷ್ಟಿಸ್ತಕ್ಕಂಥ ಸಾಮ್ ಸಾಮ್ರಾಜ್ಯ ನೋಡ್ರಿ. ಆ ಒಂದು ಮೌರ್ಯ ಸಾಮ್ರಾಜ್ಯದಲ್ಲಿ ಅಶೋಕ ಚಕ್ರವರ್ತಿಯ ಹೆಸರು ಯಾರು ಕೇಳಿಲ್ಲ ಹೇಳ್ರಿ? ಎಲ್ಲರಿಗೂ ಗೊತ್ತು ಅಶೋಕ ಅಂದ್ರೆ ಯಾರು, ಆತನ ಸಾಧನೆ ಏನು, ಆತನ ಒಂದು ತಾತ್ವಿಕತೆ ಏನು, ಆತನ ನೈತಿಕತೆ ಏನು ಅನ್ನೋದು. ಆ ಒಂದು ಅಶೋಕನಿಗೆ ಸಂಬಂಧಿಸಿದಂಥ ಒಂದು ಸ್ಥಳಕ್ಕೆ ನಾನು ಇವತ್ತು ಭೇಟಿ ಕೊಡಕತ್ತೀನಿ ರೀ. ಆ ಒಂದು ಸ್ಥಳದ ಹೆಸರೇನು ಅಂತಂದ್ರೆ ಇದು ಮಸ್ಕಿ ಶಾಸನ ನೋಡ್ರಿ. ರಾಯಚೂರು ಜಿಲ್ಲೆಯ ಮಸ್ಕಿ ತಾಲೂಕಿನಲ್ಲಿರ್ತಕ್ಕಂತಹ ಒಂದು ಮಸ್ಕಿ ಶಾಸನಕ್ಕೆ, ಅಶೋಕನ ಶಿಲಾಶಾಸನಕ್ಕೆ ನಾನು ನಿಮ್ಮನ್ನು ಕರ್ಕೊಂಡ್ಬಂದೀನಿ. ಆ ಆ ಮಸ್ಕಿ ಶಾಸನದಲ್ಲಿ ಅಶೋಕನ ಬಗ್ಗೆ ಉಲ್ಲೇಖವಾಗಿರ್ತಕ್ಕಂತಹ ಮಾಹಿತಿ ಏನು, ಆಮೇಲೆ ಅದು ಯಾವ ಭಾಷೆಯಲ್ಲಿ ಅಡಕವಾಗಿದೆ ಅಂತ ತೋರಿಸ್ತೀನಿ, ಬನ್ನಿ ವೀಕ್ಷಕರೇ. ಪಾಪ ಅಶೋಕನು ತನ್ನ ಆಳ್ವಿಕೆಯ ಕಾಲದಲ್ಲಿ ಸುಮಾರು ಕ್ರಿಸ್ತಶಕ ಎರಡುನೂರ ಅರವತ್ತೊಂದರಲ್ಲಿ ಆತನ ಒಂದು ಇತಿಹಾಸದ ಸಾಧನೆಯಲ್ಲಿಯೇ ಒಂದು ಮರೆಯಲಾಗದ ಒಂದು ಕಳಿಂಗ ಯುದ್ಧವನ್ನು ಮಾಡ್ತಾನ್ರಿ. ಆ ಒಂದು ಯುದ್ಧದಲ್ಲಿ ಅಶೋಕ ಗೆದ್ದನಾದರೂ ವಾಸ್ತವವಾಗಿ ಆತನು ಆ ಮನಸ್ಸಿನ ಸ್ಥಿತಿಯಲ್ಲಿ ಸೋತಂತಾಗಿರುತ್ತೆ ನೋಡ್ರಿ. ಯಾಕಂದ್ರೆ ಹಲವಾರು ಸೈನಿಕರಾಗಿರ್ಬೋದು, ಆ ಸಾಮ್ರಾಜ್ಯದಲ್ಲಿರ್ತಕ್ಕಂತಹ ಹೆಣ್ಣು ಮಕ್ಕಳಾಗಿರ್ಬೋದು, ಅಲ್ಲಿ ಸಾವು ನೋವುಗಳನ್ನ ಆ ಹೆಣ್ಣು ಮಕ್ಕಳು, ಆಮೇಲೆ ಆ ಎಷ್ಟೋ ತಂದೆ ತಾಯಿಗಳನ್ನ ಕಳೆದಕ್ಕಂಥ ಮಕ್ಕಳನ್ನು ನೋಡಿ ಅಶೋಕ ಏನ್ ಮಾಡ್ತಾನ್ರಿ, ಯುದ್ಧ ಮಾಡದೆ ಬೇಡಪ್ಪ ಅಂತೇಳಿ ಒಂದು ಪ್ರಮಾಣ ಮಾಡ್ತಾನ್ರಿ. ಇದು ಭಾರತದ ಇತಿಹಾಸದಲ್ಲಿ ಮೊಟ್ಟ ಮೊದಲು ಒಬ್ಬ ಪ್ರಸಿದ್ಧ ಸಾಮ್ರಾಟ ನಾನು ಯುದ್ಧ ಮಾಡಲ್ಲ ಅಂತ ಶಪಥ ಮಾಡಿರುವುದು ಮೊಟ್ಟ ಮೊದಲ ಯುದ್ಧ ಆಗಿರುತ್ತೆ ನೋಡ್ರಿ, ಅದೇ ಕಳಿಂಗ ಯುದ್ಧ. ಆ ಕಳಿಂಗ ಯುದ್ಧದಲ್ಲಿ ಆಗಿರ್ತಕ್ಕಂಥ ಸಾವು ನೋವುಗಳನ್ನು ಸಹಿಸಲಾರದೆ ಅಶೋಕ ಏನ್ ಮಾಡ್ತಾನಂದ್ರ, ನಾ ಜೀವನದಲ್ಲಿ ಮತ್ತೆ ಇನ್ನೊಂದ್ಸಲ ಯುದ್ಧ ಮಾಡಲ್ಲ ಅಂತ ಹೇಳಿ ತನ್ನ ನೈತಿಕತೆಯಿಂದ ಬೌದ್ಧ ಧರ್ಮವನ್ನು ಸ್ವೀಕಾರ ಮಾಡಿ, ಸ್ವೀಕಾರ ಮಾಡಿದ್ದ ಅಷ್ಟೇ ಅಲ್ಲ ರೀ, ಬೌದ್ಧ ಧರ್ಮವನ್ನು ಪ್ರಚಾರ ಮಾಡ್ಬೇಕಂತ ತನ್ನ ಎರಡು ಮಕ್ಕಳಾದಂತಹ ಸಂಘಮಿತ್ರೆ ಮತ್ತು ಮಹೇಂದ್ರನನ್ನು ಈಗಿನ ಶ್ರೀಲಂಕಾ ದೇಶಕ್ಕೆ ಪ್ರಚಾರಕ್ಕಾಗಿ ಕಳಿಸ್ತಾನ್ರಿ. ಅದೇ ಥರ ನಮ್ಮ ಕರ್ನಾಟಕದಲ್ಲಿ ಆಗಿರ್ಬೋದು, ಭಾರತದ ಇತಿಹಾಸದಲ್ಲಿ ಆಗಿರ್ಬೋದು, ಹಲವಾರು ನಾವು ಬೌದ್ಧ ಸ್ತೂಪಗಳನ್ನು ಮತ್ತು ಸಾಂಚಿಗಳನ್ನು ನಾವು ವೀಕ್ಷಿಸ್ತಿದ್ದೀವಿ ನೋಡ್ರಿ. ಅಶೋಕನ ಶಾಸನ ಮಸ್ಕಿಯಲ್ಲಿ ಅಷ್ಟೇ ಅಲ್ಲದೆ ಕರ್ನಾಟಕದ ಹಲವಾರು ಭಾಗಗಳಲ್ಲಿ ನಾವು ನೋಡೋಕೆ ಸಿಗ್ತದೆ ನೋಡ್ರಿ. ಆದ್ರೆ ಈ ಒಂದು ಮಸ್ಕಿ ಶಾಸನದಲ್ಲಿರ್ತಕ್ಕಂಥ ವಿಶೇಷತೆ ಏನು ಅಂತಂದ್ರೆ, ಭೂಮಂಡಲದಲ್ಲಿಯೇ ಅಶೋಕನ ಹೆಸರನ್ನು ಒಂದು ಉಲ್ಲೇಖಿತವಾಗಿರುವ ಮೊಟ್ಟ ಮೊದಲ ಶಾಸನ ಅಂದ್ರೆ ಅದು ಮಸ್ಕಿಯ ಶಾಸನ ಅಂತ ಹೇಳ್ಬೋದು ನೋಡ್ರಿ. ಯಾಕಂದ್ರೆ ಈ ಮಸ್ಕಿ ಶಾಸನದಲ್ಲಿರ್ತಕ್ಕಂಥ ವಿಶೇಷತೆ ಏನು ಅಂತಂದ್ರೆ, ಈ ಒಂದು ಶಾಸನ ಆಗಿನ ಕಾಲದ ಪ್ರಾಕೃತ ಭಾಷೆಯ ಬ್ರಾಹ್ಮಿ ಲಿಪಿಯಲ್ಲಿ ಒಂದು ಲಿಖಿತವಾಗಿರ್ತಕ್ಕಂಥ ಒಂದು ಶಾಸನ ನೋಡ್ರಿ. ಈ ಶಾಸನದಲ್ಲಿ ಅಶೋಕನ ಹೆಸರನ್ನೇ ಅಂದ್ರೆ ಮೊದಲನೆಯ ಲೈನಿನಲ್ಲಿಯೇ ಅಶೋಕನ ಹೆಸರನ್ನು ದೇವನಾಮ ಪ್ರಿಯಸ ಅಶೋಕಸ ಅಂತೇಳಿಸಿಂದ ಒಂದು ಬ್ರಾಹ್ಮಿ ಲಿಪಿಯಲ್ಲಿ ಮೊದಲನೆಯ ಒಂದು ಸಾಲಿನ ಉಲ್ಲೇಖವಾಗ್ಯದ್ರಿ. ಈ ತರ ಅಶೋಕನ ಹೆಸರು ಬೇರೆ ಯಾವುದೇ ಶಾಸನದಾಗ ಉಲ್ಲೇಖ ಆಗಿಲ್ಲ ರೀ. ದೇವನಾಮ ಪ್ರಿಯ ಅಶೋಕ ಅಂದರೆ ದೇವರಿಗೆ ಪ್ರಿಯ ಆಗಿರ್ತಕ್ಕಂತಹ ಚಕ್ರವರ್ತಿ ಅಂತ ನೋಡ್ರಿ. ಇಲ್ಲಿ ಶಾಸನ ಐತ್ ನೋಡ್ರಿ, ಜೂಮ್ ಮಾಡಿ ತೋರಿಸ್ತೀವಿ ನೋಡಿ ವೀಕ್ಷಕರೇ. ಪ್ರಾಕೃತ ಭಾಷೆ ಆಗಿನ ಕಾಲದಲ್ಲಿ ಅತ್ಯಧಿಕ ಜನರು ಮಾತನಾಡ್ತಕ್ಕಂಥ ಭಾಷೆ ಆಗಿತ್ತು. ಆಗಿನ ಕಾಲದಲ್ಲಿ ಪ್ರಾಕೃತಿಕ ಭಾಷೆ ಅತ್ಯಧಿಕ ಜನರು ಮಾತನಾಡುವ ಭಾಷೆ ಆಗಿತ್ತು ನೋಡ್ರಿ. ಪ್ರಾಕೃತದಲ್ಲಿಯೇ ಎಲ್ಲರೂ ವ್ಯವಹರಿಸ್ತಿದ್ರು. ಹಾಗೆ ಬ್ರಾಹ್ಮಿ ಲಿಪಿ ನೋಡ್ರಿ ಪ್ರಸಿದ್ಧ ಲಿಪಿ ಆಗಿತ್ತು ನೋಡ್ರಿ. ಈ ಕರ್ನಾಟಕದ ಆಡಳಿತ ಭಾಷೆ ಯಾವ ಥರ ಕನ್ನಡ ಆದ್ ನೋಡ್ರಿ, ಅದೇ ಥರ ಆಗಿನ ಕಾಲದಲ್ಲಿ ಮೌರ್ಯ ಸಾಮ್ರಾಜ್ಯ ಚಕ್ರವರ್ತಿಗಳು ಆಳ್ವಿಕೆ ಮಾಡ್ತಿರ್ಬೇಕಾದ್ರೆ ಆ ಒಂದು ಪ್ರಾಕೃತ ಭಾಷೆಯಲ್ಲಿ ಜನ ಮಾತಾಡ್ತಿದ್ರು. ಮತ್ತು ಬ್ರಾಹ್ಮಿ ಲಿಪಿಯಲ್ಲಿ ಅದು ಒಂದು ಯಾವುದೇ ಒಂದು ಗ್ರಂಥ ಆಗಿರ್ಬೋದು, ಒಂದು ಶಾಸನ ಆಗಿರ್ಬೋದು, ಬ್ರಾಹ್ಮಿ ಲಿಪಿಯಲ್ಲಿಯೇ ಒಂದು ಉಲ್ಲೇಖಗಳಿದ್ದು ನೋಡ್ರಿ. ಇದು ಮಸ್ಕಿ ಶಿಲಾಶಾಸನ ನೋಡ್ರಿ. ಇದು ಓದಕ್ಕಾಗಲ್ರಿ, ಯಾಕಂದ್ರೆ ಭಾಷೆ ಬೇರೆ ಐತಿ. ಆದ್ರೂ ಇಲ್ಲಿ ಕನ್ನಡದ ಕೊಟ್ಟಾರ ನೋಡ್ರಿ. ಇದು ಮಗಧ ದೇಶದ ಮೌರ್ಯ ರಾಜನಾದ ಧನವಂತ ಅಶೋಕನು ತನ್ನ ವಿಶಾಲವಾದ ಸಾಮ್ರಾಜ್ಯವನ್ನು ತನ್ನ ರಾಜಧಾನಿಯಾದ ಪಾಟಲಿಪುತ್ರದಿಂದ ಬಿಹಾರದಲ್ಲಿರುವ ಈಗಿನ ಪಾಟ್ನಾಕ್ಕೆ ಸುಮಾರು ಕ್ರಿಸ್ತಪೂರ್ವ ಎರಡುನೂರ ಎಪ್ಪತ್ತ್ಮೂರರಿಂದ ಕ್ರಿಸ್ತಪೂರ್ವ ಎರಡುನೂರ ಮೂವತ್ತಾರರವರೆಗಿನ ಪಟ್ಟಾಭಿಷೇಕ ಆಗ್ತದ್ರಿ. ಆತ ಕೇವಲ ಆವಾಗ ಎಂಟು ವರ್ಷದ ಹುಡುಗನಾಗಿರ್ತಾನೆ. ಅದಾದ ನಂತರ ಏನೇನು ಆಳ್ವಿಕೆ ಮಾಡಿದ ಆಮೇಲೆ ಆತ ಬೌದ್ಧ ಧರ್ಮವನ್ನು ಸ್ವೀಕಾರ ಮಾಡಿದ ನಂತರ ಪ್ರಚಾರ ಕಳಿಸಿರ್ತಾನ ತನ್ನ ಮಕ್ಕಳದ್ದು ಅದೆಲ್ಲದರ ಬಗ್ಗೆ ವಿಶೇಷವಾಗಿ ಬೌದ್ಧ ಧರ್ಮವನ್ನು. ಗೌತಮ ಬುದ್ಧನ ಒಂದು ಕಂಬ ಐತಿ ನೋಡ್ರಿ ಇಲ್ಲಿ. ಬೌದ್ಧ ಧರ್ಮವನ್ನು ಸ್ವೀಕಾರ ಮಾಡಿರ್ತಾನಲ್ರಿ ಅಶೋಕ. ಈ ಥರ ಕಂಬಗಳನ್ನು ಇನ್ನು ನೋಡ್ರಿ ಗುಲ್ಬರ್ಗ ಜಿಲ್ಲೆಯಲ್ಲಿರ್ತಕ್ಕಂಥ ಒಂದು ಸನ್ನತಿಯ ಹತ್ರ ಇನ್ನೂ ಐತಿಹಾಸಿಕ ಶಿಲಾಶಾಸನಗಳದಾವ. ಆಮೇಲೆ ಸಾಂಚಿ ಐತಿ, ಸ್ತೂಪ ಅದ ವಿಶಾಲವಾದದ್ದು. ಅಲ್ಲಿ ಒಂದಿನ ನಾನು ಚಾನಲ್ನಾಗ ತೋರಿಸ್ತೀನಿ ವೀಕ್ಷಕರೇ. ಈಗ ಇದು ಮಸ್ಕಿದ್ ನೋಡ್ರಿ. ಈ ಒಂದು ಗುಹೆಯಲ್ಲಿ ನಮ್ಗೆ ಈ ಒಂದು ಶಿಲಾಶಾಸನ ಕಂಡು ಬರ್ತದೆ ನೋಡ್ರಿ. ಮಸ್ಕಿಗೆ ಇರ್ತಕ್ಕಂಥ ಮೊದಲ ಹೆಸರು ಅಂದರೆ ನೋಡ್ರಿ ಮೋಸಂಬಿ ಅಥವಾ ಮೊಸರೆ ಅಂತ ಯದುವಂಶದವರು ಕರ್ತಿದ್ರು ನೋಡ್ರಿ. ಆದರೆ ಈಗ ಆಡು ಭಾಷೆಯಲ್ಲಿ ಅದು ಮಸ್ಕಿಯಾಗಿ ಪರಿವರ್ತನೆ ಆಗ್ಯದ.
ಈ ಮಸ್ಕಿ ಶಾಸನವನ್ನು ವೀಕ್ಷಣೆ ಮಾಡಿದ್ರಲ್ಲ ವೀಕ್ಷಕರೇ, ಇದೇ ಥರ ಅಶೋಕನ ಶಿಲಾಶಾಸ ಶಾಸನಗಳು ನಮ್ಮ ಕರ್ನಾಟಕದಲ್ಲಿ ಇನ್ನೂ ಇತರ ಭಾಗಗಳಲ್ಲಿ ಕಾಣಸಿಗ್ತಾವ್ರಿ ನಮ್ಗೆ. ಉದಾಹರಣೆ ಹೇಳ್ಬೇಕಂದ್ರೆ ಕಲಬುರಗಿ ಜಿಲ್ಲೆಯಲ್ಲಿರ್ತಕ್ಕಂಥ ಸನತಿಯಲ್ಲಿ ಸಿಗ್ತಾವ, ಆಮೇಲೆ ಕೊಪ್ಪಳದಲ್ಲಿ ಸಿಗ್ತಾವ, ಬ್ರಹ್ಮಗಿರಿಯಲ್ಲಿ ಸಿಗ್ತಾವ. ಆದರೆ ಈ ಒಂದು ಮಸ್ಕಿ ಶಾಸನದ ವಿಶೇಷ ಏನಂದ್ರೆ ಅಶೋಕನ ಹೆಸರು ಉಲ್ಲೇಖಿತವಾಗಿರುವ ಭೂಮಂಡಲದಲ್ಲಿಯೇ ಏಕೈಕ ಶಾಸನ ಅಂತ ನಾವು ಉಲ್ಲೇಖ ಮಾಡ್ತೀವಿ ನೋಡ್ರಿ. ಅಂದರೆ ಭೂಮಿ ಮೇಲೆ ಅಶೋಕನ ಹೆಸರು ಉಲ್ಲೇಖ ಆಗಿರ್ತಕ್ಕಂಥ ಶಾಸನ ಇದನ್ನು ಬಿಟ್ಟರೆ ಬೇರೆ ಒಂದು ಎಲ್ಲೂ ಇಲ್ಲ ರೀ. ಅಂದರೆ ಅಶೋಕ ಮಾಡಿರ್ತಕ್ಕಂಥ ಸಾಧನೆಗಳು, ಆತ ಬೌದ್ಧ ಧರ್ಮವನ್ನು ಸ್ವೀಕಾರ ಮಾಡಿರ್ಬೋದಾಗಿರ್ಬೋದು, ಆಮೇಲೆ ಪ್ರಚಾರ ಮಾಡಿರ್ಬೋದು, ಅವೆಲ್ಲ ಅದಾವ್ರಿ. ಬಟ್ ಅಶೋಕನ ಹೆಸರು ಮೆನ್ಷನ್ ಆಗಿರ್ತಕ್ಕ ಈ ಒಂದು ಮಸ್ಕಿ ಶಾಸನವನ್ನು ನೋಡ್ರಿ, ಕ್ರಿಸ್ತಶಕ ಹತ್ತೊಂಬತ್ತು ನೂರ ಹದಿನೈದರಲ್ಲಿ ಆಗಿನ ಇಂಜಿನಿಯರ್ ಆಗಿರ್ತಕ್ಕಂತಹ ಸಿ ಹಿಡನ್ ಅವರು ಇದನ್ನು ಪತ್ತೆ ಹಚ್ಚಿದ್ರು ನೋಡ್ರಿ. ಆಮೇಲೆ ಇನ್ನೊಂದು ವಿಶೇಷತೆ ಏನು ಅಂದ್ರೆ ಅಶೋಕ ಯಾವ ಥರ ಇದ್ದಾರೆ ಅನ್ನೋದು ನಮ್ಗೆ ಕೇವಲ ಕಾಲ್ಪನಿಕ ಚಿತ್ರಗಳನ್ನು ನೋಡ್ತೀವಿ ರೀ. ಅಂದರೆ ಅಶೋಕ ಯುದ್ಧ ಮಾಡಿದ್ರು, ಹಿಂಗೆ ಕುದುರೆ ಸವಾರಿ ಮಾಡ್ತಿದ್ರು ಅದೆಲ್ಲ. ಆದರೆ ಆ ಮೂಲತಃ ಅಶೋಕನ ಮುಖ ಇರ್ತಕ್ಕಂಥ ಚಿತ್ರ ಶಾಸನದಿಂದನೇ ಅದನ್ನು ಪತ್ತೆ ಹಚ್ಚಲಾಗಿತ್ತು ನೋಡ್ರಿ. ಆದರೆ ಆ ಶಾಸನ ಇಲ್ಲಿಲ್ಲ ರೀ, ಕೊಪ್ಪಳದ ಹತ್ರ ಸಿಗ್ತದ. ಅದು ಬಿಟ್ಟರೆ ಮತ್ತು ಕಲಬುರಗಿಯಲ್ಲಿರ್ತಕ್ಕಂಥ ಸನ್ನತಿಯಲ್ಲಿ ಸಿಗ್ತದ್ರಿ. ನಾನು ನೆಕ್ಸ್ಟ್ ವೀಡಿಯೋನಾಗ ಹೋದ್ನಿ ಅಂದ್ರೆ ಅದನ್ನು ನಿಮ್ಗೆ ಶೇರ್ ಮಾಡ್ತೀನಿ ವೀಕ್ಷಕರೇ. ಅಂತ ಶಾಸನ ಮಾತ್ರ ಇದು ಒಂದೇ ನೋಡ್ರಿ. ಈ ಶಾಸನ ನಿಮ್ಗೆ ಏನನ್ನ ಇಷ್ಟ ಆಗಿತ್ತು ಅಂತಂದ್ರೆ ನೆಕ್ಸ್ಟು ಮುಂಬರ್ತಕ್ಕಂಥ ವಿಡಿಯೋಗಳನ್ನು ಇನ್ನೂ ಅಶೋಕನ ಬಗ್ಗೆ ಇರ್ತಕ್ಕಂಥ ಇನ್ನಿತರ ಶಾಸನಗಳನ್ನು ನಾವು ಮಾಡ್ಬೇಕಂತ ಅನ್ಕೊಂಡಿವ್ರಿ. ಈ ವಿಡಿಯೋ ಇಷ್ಟ ಆಗಿತ್ತು ಅಂದ್ರೆ ನಿಮ್ಗೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಆಗೋದನ್ನು ಮಾತ್ರ ಮರಿಬೇಡ್ರಿ ವೀಕ್ಷಕರೇ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ನನ್ನ ಚಾನಲನ್ನು ಎಲ್ಲರೂ ವೀಕ್ಷಣೆ ಮಾಡಿ.